Hi friends, happy Deepavali.
Welcome back to my YouTube channel Vinu Halli life, Vinu Halli life Kannada. ಮಧುರನ ಕರ್ಕೊಂಡು ಬಂದಿದ್ದೀವಿ. ಸಾರಿ, ಚಿಂಟು ಅಂತ ನಾವು ಮನೇಲೆಲ್ಲ ಕರೆಯೋದು. ಅವ್ರ ಫ್ರೆಂಡ್ಸ್ ಹತ್ರ ಎಲ್ಲ ಮಾತಾಡ್ಬಿಟ್ಟು ನಾನು ಅದೇ ಥರ ಕರಿತಾ ಇದ್ದೀನಿ. ಇವತ್ತು ದೀಪಾವಳಿ ಮನೇಲಿ ಸಿಂಪಲ್ಲಾಗಿ ಆಚರಿಸ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಹಂಗೆ ಮತ್ತು ನಾವು ತಿರುಪತಿಗೆ ಹೋಗಿದ್ವಲ್ಲ, ಸ್ವಾಮಿ ಪ್ರಸಾದ ಎಲ್ಲ ತಂದಿದ್ವಲ್ಲ, ಅದನ್ನು ಇವತ್ತೇನೋ ಪೂಜೆ ಮಾಡಿಬಿಟ್ಟು ಎಲ್ರಿಗೂ ಹಂಚೋಣ ಅಂತಿದ್ದೀವಿ. ಎರಡೂ ಆಗುತ್ತೆ ಅಂತ ನಾವು ಬಂದು ಕಳಸ ಏನೂ ಕೂರಿಸ್ತಾ ಇಲ್ಲ, ಲಕ್ಷ್ಮೀ ಫೋಟೋ ಇಟ್ಟು ಅಷ್ಟೇ ಪೂಜೆ ನಮ್ದು ಇವತ್ತು. ಹಳೆ ದೀಪಗಳೆಲ್ಲ ಇತ್ತು ಸ್ವಲ್ಪ, ಅದ್ರ ಜೊತೆಗೆ ನಾನು ಹೊಸದು ತರಿಸ್ಕೊಂಡಿದ್ದೀನಿ. ತಿರುಪತಿ ಲಾಡು ಬಂದುಬಿಟ್ಟು ನಾವು 4 ಲಾಡು ಉಂಡೆ ತಂದಿದ್ವಿ. ಅದರಲ್ಲಿ ನಮಗೆ 2 ಫ್ರೀ ಬಂದಿತ್ತು, 2 ಮಾತ್ರ ನಾವು ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿ ತಂದಿರೋದು. ಯಾಕೆ ಅಂತಂದರೆ ಯಾರ್ಯಾರು ಸ್ವಾಮಿ ಪಾದಯಾತ್ರೆ ಮಾಡಿರ್ತಾರೋ ಅವ್ರಿಗೆಲ್ರಿಗೂ ಅಷ್ಟೇ ಒಂದೊಂದು ಲಾಡು ಉಂಡೆ ಫ್ರೀ ಇರುತ್ತೆ. ಹಂಗಾಗಿ ನಮಗೆ 2 ಲಾಡು ಉಂಡೆ ಬಂದಿತ್ತು. ನಾನು ಬಂದು ಇಲ್ಲಿ ಕಾಮಾಕ್ಷಿ ದೀಪ ಹಚ್ತಾ ಇದ್ದೀನಿ. ಇವತ್ತು ಬಂದುಬಿಟ್ಟು ನಾನು ದೊಡ್ಡ ಕಾಲು ದೀಪಗಳು ಯಾವುದೂ ಹಚ್ತಾ ಇಲ್ಲ, ಕಾಮಾಕ್ಷಿ ದೀಪ ಮತ್ತು ಮಣ್ಣಿನ ದೀಪಗಳಷ್ಟೇ ಹಚ್ತಾ ಇರೋದು. ನಾನು ಬಂದು ಇವತ್ತು ಪ್ರಸಾದಕ್ಕೆ ಶಾವಿಗೆ ಪಾಯಸ ಮಾಡ್ಕೊಂಡಿದ್ದೀನಿ. ಶಾವಿಗೆ ಪಾಯಸ ಮತ್ತು ತಿಳಿ ಸಾಂಬಾರು, ಅನ್ನ ಇಷ್ಟ ಆಗಿದೆ. ನಮ್ಮ ಮನೇಲಿ ಇವತ್ತು ದೀಪಾವಳಿ ಸ್ಪೆಷಲ್. ಸ್ವೀಟ್ ಯಾರೂ ಅಷ್ಟೊಂದು ಇಷ್ಟಪಡಲ್ಲ ಮಕ್ಕಳೆಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ದೇವರಿಗೆ ಪ್ರಸಾದಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಂಡಿದ್ದೀನಿ. ನನಗೆ ಬಟ್ ಇಷ್ಟ ಶಾವಿಗೆ ಪಾಯಸ ಅಂತ ಹೇಳಿದರೆ. ನಾವು ಮಕ್ಕಳು ಮಾತ್ರ ಜಾಸ್ತಿ ಯಾರೂ ಸ್ವೀಟ್ ತಿನ್ನಲ್ಲ. ನಾನು ಬಂದು ಈ ಥರ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ದೀಪಾವಳಿ ಏನು ನಮ್ಮ ಮನೇಲಿ ಅಷ್ಟೊಂದು ಗ್ರ್ಯಾಂಡಾಗಿ ಆಚರಿಸಲ್ಲ ಮಕ್ಕಳು.
ವರಮಹಾಲಕ್ಷ್ಮಿ ಹಬ್ಬ ಮಾಡೋದ್ರಿಂದ ನಾವು ಈ ಲಕ್ಷ್ಮಿ ಕೂರಿಸಲ್ಲ, ಕಳಸ ಕೂರಿಸಲ್ಲ. ಯಾಕಂದರೆ ಮೊದಲೆಲ್ಲ ಹೂವು ಹಾಕ್ಬೇಕಾದ್ರೆ ಹೂವಿನ ಕೆಲಸ.
ಪ್ಲೀಸ್ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲರಿಗೂ ಹೇಳೋದಿಷ್ಟೇ, ಪ್ಲೀಸ್ ತಪ್ಪದೆ ಒಂದು ಲೈಕ್ ಮಾಡಿ, ವಿಡಿಯೋ ನೋಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಅಂತ ಹೇಳ್ತಾ ಈ ವಿಡಿಯೋನ. ಇದಾದ್ಮೇಲೆ ದೀಪಾವಳಿಗೆ ನಾಳೆ ಅಂಗಡಿ ರಜಾ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಅಪ್ಪಾಜಿ ದಿಢೀರಂತ ಮಂತ್ರಾಲಯಕ್ಕೆ ಹೋಗೋಣ ಅಂತ ಹೇಳ್ಬಿಟ್ರು. ಅದರಲ್ಲಿ ವಿನು ಮತ್ತು ಚಿಂಟು ಇಬ್ಬರೂ ತುಂಬ ಖುಷಿಯಾಗಿಬಿಟ್ಟು ಬಟ್ಟೆಗಳನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಮಂಚದ ಮೇಲೆಲ್ಲ ಬಟ್ಟೆನೆಲ್ಲ ಅಲ್ಡಾಕ್ಬಿಟ್ರು ಒಂದು ಸ್ವಲ್ಪ ಹೊತ್ತಿಗೆ. ನಾನು ಇನ್ನೇನು ಪೂಜೆ ಮಾಡೋದು ಒಂದು ಸ್ವಲ್ಪ ಹೊತ್ತಿದೆ ಅನ್ನೋ ಅಷ್ಟರಲ್ಲಿ ಹೇಳಿದ್ರು ಅವ್ರ ಅಪ್ಪಾಜಿ. ಅದು ತಕ್ಷಣ ಹುಡುಗರು ಫುಲ್ ಎಕ್ಸೈಟ್ ಆಗಿಬಿಟ್ಟು ಖುಷಿ ಆಗಿಬಿಟ್ರು. ನನಗಂತೂ ಇನ್ನೂ ಮೊನ್ನೆ ತಿರುಪತಿಗೆ ಹೋಗಿ ಬಂದಿರೋ, ಇದೇನಪ್ಪ ಮೊನ್ನೆ ಇನ್ನೂ ಬಂದಿದ್ದೀವಿ, ಅವ್ರ ಅಪ್ಪಾಜಿ ಆವಾಗಲೇ ಹಿಂಗೆ ಹೊರಡಿಸ್ಬಿಟ್ರು, ಇದೇನು ಸುಳ್ಳು ನಿಜನೋ ಅಂದ್ಕೊಂಡೆ. ಇಲ್ಲ ಅಂಗಡಿ ಹಬ್ಬಕ್ಕೆ ಹೆಂಗೋ ರಜಾ ಮಾಡಬೇಕು ಹೊರಡು ಅಂತ ಹೇಳಿದರು. ಅದಕ್ಕೆ ಹೊರಡ್ತಾ ಇದ್ದೀವಿ. ಮತ್ತು ನಮ್ಮ ಮನೆಯವ್ರು ಇದ್ದಾರಲ್ಲ, ಅವ್ರ ತಂಗಿ ಮತ್ತು ಅವ್ರ ಮನೆಯವ್ರೂ ಬರ್ತಾಯಿದ್ರು. ನಮ್ಮ ಮನೆಯವರು ಫ್ರೆಂಡಿಂದ ಗಾಡಿ ಮನೋ ಅಣ್ಣ ಅಂತ ಹೇಳ್ಬಿಟ್ಟು ಅವರು ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಒಂದು ಮೂವರು, ನಮ್ಮ 2 ಫ್ಯಾಮಿಲಿ, ಇಷ್ಟು ಜನ ಹೊರಟಿದ್ದೀವಿ ನಾವಿವತ್ತು ಮಂತ್ರಾಲಯಕ್ಕೆ. ನಮ್ಮ ಚಿಂಟುಗಂತೂ ಫುಲ್ಲು ಖುಷಿ ಆಗ್ಬಿಡ್ತು. ಅವ್ರ ಅಪ್ಪಾಜಿ ಪಟಾಕಿ ಎಂತ ತಂದಿದ್ದಾರೆ ಅಂತ ಹೇಳಿದ ತಕ್ಷಣ. ಫಸ್ಟಿಗೆ ತರಲ್ಲ ಅಂತ ಹೇಳಿದರು, ಇವಾಗ ತಂದಿದ್ದಾರೆ. ಸುಮ್ಮನೆ ಅವ್ರನ್ನ ರೇಗ್ಸೋಕ್ಕೋಸ್ಕರ ತರಲ್ಲ ಅಂತ ಹೇಳಿದ್ರು.
ನಮ್ಮ ವಿನುಗೂ ಚಿಂಟುಗಂತೂ ತುಂಬ ಖುಷಿ ಆಗ್ತಿದೆ.
ನಮ್ಮನೆ ಮಹಾಲಕ್ಷ್ಮೀರಂತೂ ಇಬ್ರು ತುಂಬ ಖುಷಿ ಖುಷಿ ಅಂದರೆ ಫುಲ್ ಖುಷಿ.
ನಮ್ಮದು ಪೂಜೆ ಎಲ್ಲ ಮುಗೀತು, ಅವ್ರ ಅಪ್ಪಾಜಿನೂ ಬಂದರು. ಪಾಪು ಪಟಾಕಿ ಎಲ್ಲ ನೋಡ್ತಾ ಸಿಂಹ ಸಿಂಹ ಅಂತ ವಿನು ಅಂತೂ ತುಂಬ ಹೆದ್ರು ಬಿಟ್ಟಿದ್ದಾಳೆ. ನಾನು ಅವ್ರ ಜೊತೆಗೆ ಸೇರಿಬಿಟ್ಟು ಸ್ವಲ್ಪ ಸಣ್ಣ ಸಣ್ಣ ಪಟಾಕಿಗಳೆಲ್ಲ ಹೊಡೆಸ್ದೆ. ಅವರಪ್ಪಾಜಿ, ನಾನು ಮತ್ತು ನಮ್ಮ ಮಾವನ ಮಕ್ಕಳು ಎಲ್ಲರೂ ತುಂಬ ಎಂಜಾಯ್ ಮಾಡಿದ್ರು ಪಟಾಕಿ ಹೊಡೆಸ್ಬಿಟ್ಟು. ನಾನು ಪಟಾಕಿ ಹೊಡೆಸ್ತಾ ಇದ್ದೀನಿ, ಇವ್ರು ನನ್ನನ್ನು ಹೆದರಿಸ್ತಾ ಇದ್ದಾರೆ ವಿನು ಮತ್ತು ಅವರಪ್ಪಾಜಿ.
ಇಷ್ಟೆಲ್ಲ ಎಂಜಾಯ್ ಮಾಡಿ ಹಾಸ್ಟ್ಲಿಗೆ ಹೋಗ್ಬೇಕಂದ್ರೆ ಚಿಂಟು ಕುತ್ತಿಗೆ
ಅವರಪ್ಪಾಜಿ ಹುಷಾರು ಅಂತ ಹೋಗ್ತಾಯಿದ್ರು ಅಂತ. ಇದಾಗಿತ್ತು ನಮ್ಮ ದೀಪಾವಳಿ ಪಟಾಕಿ ಮತ್ತು ನಮ್ಮ ಹಬ್ಬದ ವಿಶೇಷ. ನಾವೇನು ತುಂಬ ಗ್ರ್ಯಾಂಡಾಗಿ ಏನು ಮಾಡಲ್ಲ ಹಬ್ಬನ, ಇಷ್ಟೇ ಮಾಮೂಲಿ ಸಿಂಪಲ್ಲಾಗಿ ಮಾಡೋದು.
ಇವಾಗ ನೋಡ್ತಾ ಇರ್ಬೋದು, ನೈಟ್ ಒಂದು 12:30ಗೆ ಬಿಟ್ವಿ ನಾವು ಮನೇನ. ಬೆಳಗ್ಗೆ 7:30ಗೆ ಆವಾಗಲೇ ಮಂತ್ರಾಲಯದಲ್ಲಿ ಇದ್ವಿ. ಎಲ್ಲರೂ ಸ್ನಾನ ಮುಗಿಸ್ಕೊಂಡು ಮಕ್ಕಳಿಗೆಲ್ಲ ಸ್ನಾನ ಮಾಡಿಸ್ಕೊಂಡು ದರ್ಶನಕ್ಕೆ ಹೋಗೋಣ ಅಂತ ಇದ್ವಿ. ನೋಡ್ರಿ, ಫುಲ್ಲು ಜನ ಅಂದರೆ ಜನ. ಹಬ್ಬದ ರಜದಿಂದ, ದೀಪಾವಳಿ ರಜದಿಂದ ಎಲ್ಲಿ ನೋಡಿದ್ರು ಜನನೇ. ಇನ್ನು ಕ್ಯೂ ಎಷ್ಟಿರುತ್ತೋ ಗೊತ್ತಿಲ್ಲ ದೇವಸ್ಥಾನದೊಳಗೆ, ನೋಡಬೇಕು. ವೇದು ಪಾಪುಗೂ ಸ್ನಾನ ಆಯಿತು. ಒಂದ್ಸಲಿ ರಾಯರಿರೋ ಸ್ಥಳ ದೇವಸ್ಥಾನ ನೋಡ್ತಾ ಇದ್ದರೆ ಸೀದಾ ಸ್ವರ್ಗನೇ ಅನ್ನೋ ಅಷ್ಟು ಖುಷಿ, ಸ್ವರ್ಗಕ್ಕೆ ಬಂದಿದ್ದೀವಿ ಅನ್ನೋಷ್ಟು ಖುಷಿ ಆಯ್ತು ನನಗೆ. ಇನ್ನೇನು ದರ್ಶನ ಎಲ್ಲ ಚೆನ್ನಾಗಾಯಿತು, ಬೇಗನೆ ಆಯಿತು ದರ್ಶನ. ಕ್ಯೂ ಭಾಳ ಇದ್ರೂ ಜನ ಭಾಳ ಇದ್ರೂ ತುಂಬ ಚೆನ್ನಾಗಿ ದರ್ಶನ ಆಯಿತು. ಏನು ಅಂತ ಅವಸರ ಅವಸರ ಏನು ಮಾಡಲಿಲ್ಲ ನಮ್ಮ ಮನೆಯವರು. ಬೇರೆ ಕಡೆ ಹೋದರೆ ಬೇಗ ಬೇಗ ನೋಡ್ಕೊಂಡ್ರೆ ಅಂತ ಅವಸರ ಮಾಡ್ತಾರೆ. ಇಲ್ಲಿ ಬಂದು ದರ್ಶನಕ್ಕೆ ಹೋಗ್ಬೇಕಾದ್ರೆ ನಾನು ನಮ್ಮ ಮನೆಯವರು ಸ್ವಲ್ಪ ಅವ್ರ ಹಿಂದೆ ಉಳ್ಕೊಂಬಿಟ್ರು. ವೇದು ಪಾಪನೂ ಅವ್ರ ಅಪ್ಪಾಜಿ, ನಾನು ಮತ್ತು ಅಣ್ಣ, ನಮ್ಮಕ್ಕ, ಚಿಂಟು, ವಿನು ನನ್ನ ಹತ್ರ ಇದ್ದರು. ವಿನುನಂತೂ ಅವ್ರ ಮಾವ ಬಿಟ್ಟಿರಲಿಲ್ಲ, ಅವ್ರ ಮಾವನ ಜೊತೆನೇ ಇದ್ಲು. ವಿನು ಮತ್ತು ಗುರುನ ಅವ್ರ ಮಾವ ಕರ್ಕೊಂಡು ಹೋದರು. ನಾನು ಇಷ್ಟು ಬೇಗ ರಾಯರ ದರ್ಶನ ಮಾಡ್ತೀನಿ ಅಂದ್ಕೊಂಡಿರಲಿಲ್ಲ. ಚಿಂಟು ಮತ್ತು ಅವನು ದೊಡ್ಡವನು ರೋಹಿತ್ ಅವರಿಬ್ಬರು ಇನ್ನೂ ದೊಡ್ಡವರಲ್ಲ, ಅವ್ರದ್ದೇನು ಕೈ ಹಿಡ್ಕೊಳೋಂಥ ಅವಶ್ಯಕತೆ ಇರಲಿಲ್ಲ. ಅವರಿಬ್ಬರು ನೋಡ್ಕೊಂಡು ಬಂದರು.
ಒಳಗಡೆ ವೀಡಿಯೋ ಮಾಡ್ಕೊಳಾಗಿರಲಿಲ್ಲ, ಅದಕ್ಕೆ ಹೊರಗಡೆಯಿಂದನೇ ರಾಯರ ದರ್ಶನ ಮಾಡಿರಿ ನೀವೆಲ್ಲರೂ
ನನ್ನ ವೀಡಿಯೋದಲ್ಲೇ. ದೇವ್ರು ನಿಮ್ಗೆ ಆರೋಗ್ಯ ಆಯುಷ್ಯ ಎಲ್ಲ ಕೊಡಲಿ ಅಂತ ಕೇಳ್ಕೊತೀನಿ ನಾನು. ನಾನು ಬಂದು ಇದು ರಾಯರದ್ದು ಒಂದು ವಿಗ್ರಹ ತಗೊಂಡೆ ನೋಡಿರಿ, ಇದು 100 ರೂಪಾಯಿ. ನನಗೆ ತುಂಬ ಇಷ್ಟ ಆಯಿತು. ಫೋಟೋ ಏನಿಲ್ಲ ನಮ್ಮ ಮನೆಯಲ್ಲಿ, ಅದಕ್ಕೆ ನಾನು ಇದನ್ನು ಈ ಥರ ತಗೊಂಡಿದ್ದೀನಿ. ನಮ್ಮ ಮನೆಯವರು ಒಂದು 2-3 ಸರಿ ಬಂದಿದ್ದಾರೆ, ಹೇಳಿದ್ರು ಫೋಟೋ ತಂದಿರಲಿಲ್ಲ. ನನಗಂತೂ ಭಾಳ ಖುಷಿ ಆಯಿತು ಅದನ್ನು ನೋಡಿ, ರಾಯರ ವಿಗ್ರಹನ. ಇದು ಪಾಪದು ಇದು ಬಂದು ನಾಮಕರಣದ ಡ್ರೆಸ್ ಇದು. ಒಂದೇನಪ್ಪ ಅಂದರೆ ಮಿಸ್ ಮಾಡ್ಕೊಂಡಿದ್ದು, ನಾವು ಇಲ್ಲಿ ಊಟಕ್ಕೆ ಹೋಗಲಿಲ್ಲ, ಅದೇ ನನಗೆ ಭಾಳ ಬೇಜಾರಾಗಿತ್ತು. ಇನ್ನೇನು ದರ್ಶನ ಎಲ್ಲ ನೀಟಾಗಿ ಮಾಡ್ಕೊಂಡ್ವಿ. ಮಕ್ಳದಂತೂ ಕಾಟ ಆಗೋಗ್ಬಿಟ್ಟಿತ್ತು, ಆ ಆಟ ಸಾಮಾನು ಈ ಆಟ ಸಾಮಾನು ಅಂತ ತೊಗೊಂಡ್ವಿ ಎಲ್ರಿಗೂ. ಆದರೆ ಚಿಂಟುಗೆ ಸಿಟ್ಟು ಬಂದುಬಿಡ್ತು, ಏನೂ ಕೊಡಿಸ್ಲಿಲ್ಲ ಅಂತ ಹೇಳ್ಬಿಟ್ಟು. ಅವ್ರ ಅಪ್ಪಾಜಿ ಬೇಡ ಅಂತಂದು ಅವರು ಏನೋ ಸ್ಪಿನ್ನರ್ ಏನೋ ಕೇಳಿದ್ಲು. ಅವಳಿಗೆ ಇನ್ನೇನು ಸಿಟ್ಟು ಬಂದಂಗೆ ಕಾರಲ್ಲಿ ಹಂಗೆ ನಿದ್ದೆ ಹೋಗ್ಬಿಟ್ಲು ಅವಳು.
ಬೇಜಾರಾಗಿ ಕೂತ್ಕೊಂಡು, ಇಲ್ಲ ನಾನು ಇನ್ನೊಂದು ಟೈಮ್ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ನಾನು ಸಮಾಧಾನ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ನಾನಂತೂ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ಮಂತ್ರಾಲಯ ಬರ್ತೀನಿ, ಇದೇ ಈ ವರ್ಷದಲ್ಲೇ ಬರ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅದು ಮುಂದೆ ಯಾವತ್ತೋ ಒಂದಿನ ಅಂದ್ಕೊಂಡಿದ್ದೆ, ಆದರೆ ಇಷ್ಟು ಬೇಗ ನನಗೆ ರಾಯರ ದರ್ಶನ ಮಾಡ್ತೀನಿ ಅಂದ್ಕೊಂಡಿರಲಿಲ್ಲ. ಇವಾಗ ಬಂದು ನಾವು ನಾಯಕನಹಟ್ಟಿಗೆ ಬಂದ್ವಿ. ನಾಯಕನಹಟ್ಟಿಯಲ್ಲಿದ್ದೀವಿ. ಮಧ್ಯಾಹ್ನ 2:30 ಆಗಿತ್ತು. ಅದಕ್ಕೆ ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲೊಂದು ಖಾನಾವಳಿ, ಸ್ವಾಮಿ ಖಾನಾವಳಿ, ತಿಂಡಿ ಊಟ ಎಲ್ಲ ಇತ್ತು. ಅಲ್ಲಿ ಬಂದು ನಾನು ಬಂದು ಚಪಾತಿ ಊಟ ಮಾಡಿದೆ. ವೇದು, ವಿನು, ಚಿಂಟು ಎಲ್ಲ ದೋಸೆ ತಿಂದರು, ದೋಸೆ ತಗೊಂಡ್ರು. ವೇದುಗೇನು ದೋಸೆ ತಗೊಂಡಿಲ್ಲ, ಅವ್ರದ್ರಲ್ಲೇ ಸ್ವಲ್ಪ ದೋಸೆ ತಿನ್ನಿಸ್ದೆ, ಚಪಾತಿ ತಿನ್ನಿಸ್ದೆ. ಅಷ್ಟಾಯಿತು ಊಟ. ನಮ್ಮ ಮನೆ ಫ್ರೆಂಡ್ಸ್ ಅವರೆಲ್ಲ ನಾವು ಆಮೇಲೆ ಊಟಕ್ಕೆ ಹೋಗ್ತೀವಿ ಅಂತ ಎಲ್ಲ ಹೊರಗಡೆ ಹೋದ್ರು ಅವರು. ನಾವು ಬಂದು ಇಲ್ಲಿ ದರ್ಶನ ಮಾಡೋಣ ತಿಪ್ಪೇಸ್ವಾಮಿಗೆ ಅಂತ ಹೊರ ದೇವಸ್ಥಾನದಲ್ಲಂತೂ ಯಾರೂ ಇರಲಿಲ್ಲ, ಫುಲ್ ಆರಾಮಾಗಿತ್ತು, ಅಷ್ಟೊಂದು ರಶ್ಶು ಇರಲಿಲ್ಲ. ಗುರು ಮತ್ತು ವಿನು ಹೋಗಿ ಕೈ ಮುಗಿ ಹೋಗ್ತಾ ಇದ್ದಾರೆ. ಇದಾಗಲೇ ಮೂರನೇ ಸರಿ ಮುಗೀತಾರೆ ಅದು. ನೀವು ತಿಪ್ಪೇಸ್ವಾಮಿ ದರ್ಶನ ಮಾಡಿಕೊಡ್ರಿ. ತಿಪ್ಪೇಸ್ವಾಮಿನೂ ನಿಮಗೆ ಆರೋಗ್ಯ, ಆಯುಷು, ಆಸ್ತಿ ಕೊಟ್ಟು ಕಾಪಾಡಿ. ಇವನು ಬಂದು ನಮ್ಮ ಅಣ್ಣನ ಮಗ, ದೊಡ್ಡವನು. ಇವರು ಅಣ್ಣ ಅತ್ತಿಗೆ ಹೋಗ್ತಾ ಇದ್ದಾರೆ. ದರ್ಶನ ಎಲ್ಲ ಮಾಡಿಕೊಂಡು ಈ ಕಡೆ ಬಂದ್ವಿ. ತಿಪ್ಪೇಸ್ವಾಮಿ ಬೃಂದಾವನ ಈ ಕಡೆ ಮರಗಳೆಲ್ಲ ಇದ್ದಾವಲ್ಲ ಅಲ್ಲಿ. ಅದಾದಮೇಲೆ ಕೆರೆ ನೋಡೋಕೆ ಹೋಗೋಣ ಅಂತ ಕರ್ಕೊಂಡು ಹೋಗ್ತೀನಿ ಅಂದರು ನಮ್ಮ ಅಣ್ಣ. ಇದು ಒಂದು ಇಲ್ಲಿ ಒಂಥರ ಕಲ್ಯಾಣಿ ಥರ ಇದೆ. ಇದು ಮೊನ್ನೆ ಮಳೆಗೆ ತುಂಬಿಟ್ಟಿತ್ತಂತೆ, ತುಂಬಿ ಹರಿತಿತ್ತಂತೆ ಇದೆಲ್ಲ. ಈ ಕಲ್ಯಾಣಿ ಮಧ್ಯೆ ತಿಪ್ಪೇಸ್ವಾಮಿದು ನೋಡ್ರಿ ಪ್ರತಿಮೆ ನಿಲ್ಲಿಸಿದ್ದಾರೆ. ತುಂಬ ಚೆನ್ನಾಗಿದೆ ಇದು. ಗೇಟ್ ಇದೆ ಕೆಳಗಡೆ ಇಳಿದು ಹೋಗೋಕ್ಕೆ. ಇವರೇ ನಮ್ಮ ಅತ್ತಿಗೆ. ಇವ್ರ ಫೋಟೋ ಪರ್ಮಿಷನ್ ಇಲ್ಲದೆ ಹಾಕೋದು ಬೇಡ ಅಂತ ಹೇಳ್ಬಿಟ್ಟು ಹಾಕ್ಲಿಲ್ಲ ಅಷ್ಟೇ ನಾನು. ಇದಾದ್ಮೇಲೆ ನಮ್ಮ ಅಣ್ಣ ಬಂದು ಕೆರೆ ಹತ್ರ ಕರ್ಕೊಂಡು ಬಂದರು. ಕೆರೆ ಹತ್ರ ತುಂಬ ಫುಲ್ಲು ತುಂಬ್ತಾ ಇದೆ ಅನ್ನೋ ರೀತಿಯಲ್ಲಿ ಇದಾಗ್ತಾ ಇತ್ತು. ಭಾಳ ಖುಷಿ ಆಗುತ್ತೆ ಹಿಂಗೆ ಕೆರೆ ನೀರು ಅದನ್ನೆಲ್ಲ ನೋಡಿದ್ರೆ ನಮಗೆಲ್ಲ. ಮಕ್ಕಳು ತುಂಬ ಎಂಜಾಯ್ ಮಾಡಿದರು. ಇದು ಪಾಪು ಅಂತೂ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ತುಂಬ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ. ಸಾರಿ, ಯಾರು ಬೇಜಾರಾಗಬೇಡ್ರಿ. ಇದಾಗಿತ್ತು ನಮ್ಮ ಈ ವಿಡಿಯೋ ಮಂತ್ರಾಲಯದ್ದು. ಪ್ಲೀಸ್ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮಂಥ ಹೊಸಬರಿಗೆಲ್ಲ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಅವ್ರ ಪರ್ಮಿಷನ್ ಇಲ್ದಲೇ ಫೋಟೋ ಬೇಡ ಅಂತ ಹೇಳ್ಬಿಟ್ಟು ಈ ಥರ ಮಾಡಿದ್ದೀನಿ ನಾನು. ಇದು ಬಂದು ಅಲ್ಲಿಂದ ಬರ್ಬೇಕಾದ್ರೆ ವಿಡಿಯೋ ಕ್ಲಿಕ್ ಮಾಡಿರೋದು. ಪ್ಲೀಸ್ ಪ್ಲೀಸ್ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಬಿಟ್ಟು ನೋಡಿ. ನೋಡ್ತಾ ಇದ್ದೀರಾ, ನೋಡಲ್ಲ ಅಂತ ಇಲ್ಲ. ಯಾರೂ ಲೈಕು ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ. ನಮ್ಮಂಥ ಹೊಸಬ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮ ಒಂದು ಲೈಕು ಸಬ್ಸ್ಕ್ರೈಬು ನನಗೆ ತುಂಬ ಉಪಯೋಗ ಆಗುತ್ತೆ. ಪ್ಲೀಸ್ ಪ್ಲೀಸ್ ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ ಪ್ಲೀಸ್.